ಆನೆ ಆನೆ
ಎಷ್ಟು ಎಲ್ಲಿಗಪ್ಪ?
ಈ ಒಕ್ಕೋಡಿ
ಎಷ್ಟು ಬಂದವಂತೆ? ಏ ಅಲರ್ಟ್ ಆಗಿ ಅಲರ್ಟ್ ಆಗಿ ಜೀಪ್ ತಗೊಳ್ಳಿ. ಏ ಆನೆ ಬಂದವಂತೆ ಆನೆ ಬಂದವಂತೆ ಆನೆ ಬಂದಂತೆ ಫೋನ್ ಮಾಡೋ. ನೀವ್ ಯಾರು ಹೇಳಿ?
ಈಗ ಸರ್, ತೆಂಗಿನ ಮರದ ಮೇಲೆ ಕುತ್ಕೊಂಡ್ಬಿಟ್ಟವ್ರೆ ಅಂತ ಒಬ್ಬ ಯಾರೋ ಇವರು.
ಏ ನೀವ್ ಯಾರಪ್ಪ ಫೋನ್ ಮಾಡ್ತಿರೋದು? ಯಾವ ಊರು?
ನನಗೆ ಈಗ ಫೋನ್ ಮಾಡಿದ್ರು ಸರ್, ಮಿಸ್ ಆಗಿ ಫಾರೆಸ್ಟರ್ ವರ್ಷ ಮಾಡಿದ್ರು, ನಾನ್ ಮಾಡಿದೆ ಸರ್. ಇವರು ಫಾರೆಸ್ಟ್ ನಾಗಣ್ಣ, ಫಾರೆಸ್ಟ್ ನಾಗಣ್ಣ ನೀವು.
ಥೋ ಯೋ ಏ ನಾ ನಾನೇ ಮಾತಾಡ್ತಿರೋದು, ನೀನ್ ಯಾರೇ ಮಾಡ್ತಿರೋದು ಫೋನು?
ನಾವು ಬಳ್ಳಾಪುರ ನರಸಿಂಹರಾಜು.
ಬಳ್ಳಾಪುರ ನರಸಿಂಹರಾಜು, ಅದೇ ಅವ್ರು ಎಣ್ಣೆ ಮಾಡ್ತಿರಲ್ಲ ತಳಿ.
ಹಾ
ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತಿಯಲ್ಲ, ಎಲ್ಲಿ ಬಂದವ ಆನೆ?
ಹಾ ಒಕ್ಕೋಡಿ ಒಕ್ಕೋಡಿ ಒಕ್ಕೋಡಿ.
ಹಾ ಎಷ್ಟು ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ, ಯಾರೋ ಮರದ ಮೇಲೆ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಮ್ ಹ್ಮ್
ನನ್ನ ನನ್ನ ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟವ್ರು ಫಾರೆಸ್ಟ್ ಅಂತ ನನಗೆ.
ಹ್ಮ್
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಾಗಣ್ಣರೇ, ಇವರು ಒಕ್ಕೋಡಿ
ಒಕ್ಕಡೆಗೆ ಅವಂತ ಎಲ್ಲ ಒಂದು ಒಕ್ಕಡೆಗೆ.
ತೆಂಗಿನ ಮರದ ಮೇಲೆ ಕುತ್ಕೊಂಡು ಫೋನ್ ಮಾಡಿದ್ರು ಸರ್ ನಿಮ್ಗೆ.
ಒಂದ್ ಕೆಲ್ಸ ಮಾಡು, ಈ ಏಣಿ ಐತಲ್ವ ನಿಮ್ ಮನೆಗೆ,
ಹಾ ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡು ಆನೆಗೆ ತೆಗಿಯಕ್ಕೆ ಐತಿರು, ಬರ್ತಾ ಇರ್ತಿ ಬಂದ್ಬಿಡ್ತೀರ ಅಷ್ಟ್ರೊಳಗೆ.
ಹಾ ನೀನ್ ಎಷ್ಟು ಜನ ಕೊಟ್ಟಿದ್ದಲ್ಲ ನನ್ನ ಮಗನಿಗೆ ಸಾಯ್ತಾವ್ರವ್ರು ಆನೆ ಏಣಿ ಹಾಕೊಂಡು ತಾಯಿನ ಏಣಿ ಹಾಕೊಂಡು ಹೋಗ್ಬೋದಾರಲ್ಲ ಇವ್ರು. ಫಾರೆಸ್ಟ್ನೋ ಇವನು ಯಾರನ್ನ ಇದು ಶಾಟರ್ದಾಗ ತರಿ ಸೇವಿಂಗ್ ಶಾಪ್ ಇಟ್ಟಿರನು
ಏ
ನೋಡ ಅವರು ಅವನು ಬೇಜ ಎತ್ತಿ ಸಾಯ್ತಾವನ್ ತೆಂಗಿನ ಮರದ ಮೇಲೆ ಎತ್ತಿ.
ಹಲೋ narasimharaju, hello
ಆ ಅಲ್ಲ
narasimharaju, narasimharaju, narasimharaju,
forester ಹೇಳೋ ಮಾತಾ ಇದು. ಎಷ್ಟ್ ಜನ ಕೊಟ್ಟಿದ್ದ ನನ್ನ ಮಗ ಇವನು ಫಾರೆಸ್ಟ್ ನಮ್ಮನ್ನ ಏಣಿ ಹಾಕೊಂಡು ಅಂತಾನಲ್ಲ. ಆ ನೋಡಮ್ಮ, ಇವನ್ ಯಾರೋ ಫಾರೆಸ್ಟ್.
narasimharaju ಅಲ್ಲ ಕಣ್ರಿ, ಹಲೋ
ಆ ಅದೇ ನಾನೇ ಮೂರ್ ಹೆಜ್ಜೆ ನಡೆಯಕ್ಕಾಗಲ್ಲ ಇಲ್ಲಿ ಹೊಟ್ಟೆ ಹಾಕೊಂಡು.
narasimharaju,
ಏ ಬಿಡ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು ನೀವು.
narasimharaju ನಾವ್ ಬರ್ತಾ ಇದೀವಪ್ಪ.
ಹೊರದಿಲ್ಲ ಹೊರಗೆ ಹೋಗೋಗು, ನಾವ್ ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಸದಿಲ್ಲ.
ಹಲೋ ಹಲೋ
ಮತ್ತೆ ಅಲ್ಲ, ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಸದಿಗೆ ಅವನ್ ತೆಗಕ್ ಪಾನಿ. ಹ್ಮ್
ಹಲೋ
ನಾವು ತಿಕ್ಕಲ್ ನನ್ನ ಮಕ್ ಮಾಡ್ದ ನಾನು.
narasimharaju ಅವ್ರೆ,
ಏ ಇಲ್ಲ ಬಿಡ್ರಿ, ಇಡ್ರಿ.
ಯಾಕಪ್ಪ?
ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಸದಿಗೆ ಅವನ್ ಬಿಡ್ತಾವ. ನೋಡಮ್ಮ, ಇವನ್ ಯಾವ ತಿಕ್ಕಲ್. ಹಾ
narasimharaju
ನಾನು ಹೋಗಿ ಯಾರಿಗ್ ಮಾಡ್ದೆ ನೋಡು.
narasimharaju
ಏ ಹೇಳ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು, ನಿಮ್ಮ ಹತ್ರ ಯಾಕೆ ಕೆಲಸಕ್ಕೆ ಏನ್ ಸೇರ್ತೀರಿ? ಎಲ್ಲ ಎಲ್ಲ ಕುಡ್ಕೊಂಡು ತಿರ್ಗಾಡ ಬಿಟ್ಟು.
narasimharaju, ಈಗ ನಾವ್ ಬರೋವರೆಗೂ ಅವು ಅಲ್ಲಿ ಇಲ್ಲಿ ತೋಟಕ್ಕೆಲ್ಲ ನುಗ್ಬಿಟ್ಟು ತೋಟ ಎಲ್ಲ ಹಾಳು ಮಾಡ್ಬಿಡ್ತವೆ.
ಏ ತೆಂಗಿ ಮರದ ಮೇಲೆ ಕುಂತವ್ರು ಅಲ್ಲೇ ಒಬ್ರು.
ಹೌದಾ?
ಓ
ನಾನ್ ಅದಕ್ಕೆ ಅಪ್ಪ ಹೇಳ್ತಿರೋದು, ಎಷ್ಟ್ ಬಂದವಂತೆ
ಕೇಳಿಲ್ಲ ಅರ್ಜೆಂಟ್ನಾಗ ನಾನು.
ಏನ್ ಗೊತ್ತಾ, ನಾನು ಈಗ ಅರ್ಜೆಂಟ್ಗೆ ನೀನ್ ಹಬ್ಬ ಹೋಗಿ ಏಣಿ ತಗೊಂಡು ಹೋಗಿ ಆನೆಗೆ ಯಾತ್ಕನ ಒಂದು ಕಿಡ್ಕೊಂಡು ತಿಗೆ ಕೇಯ್ತಿರು, ಅಷ್ಟ್ರೊಳಗೆ ಓಡ್ ಬಂದ್ ಬಂದ್ಬಿಡ್ತೀವಿ ನಾವು ಜೀಪ್ ಹಾಕೊಂಡು.
ಹಾ, ಅಷ್ಟಲ್ಲಿ ಜೀಪ್ ಹಾಕೊಂಡು ನೋಡ್ಬತ್ತೀರಾ?
ಹಾ,
ಸ್ವಾಣ್ಣ ತಿರುಗಿ ಹಿಂದಗಡೆ ಕೆಡ್ತಿದ್ದಾಗಿ ನನ್ಗೆ ಇದು ಕೊಳ್ಳು ಪಚ್ಚೆಲ್ಲ ಈಜಿ ಬಂದ್ಬಿಡ್ತವೆ. ಯಾರೋ ನನ್ ಗುರ್ತಿಗಲ್ಲ ನನಗೆ. ಹಾ, ನೀನ್ ಎಂತ ಸಾವು ಕೊಡ್ತಾ ಇದೀಯ ನೋಡ್ರಿ ಫಾರೆಸ್ಟ್ನರೇ. ಹಾ, ಎಲ್ಲೋ ಕಾಲ್ ಕಾಲ್ ಇಲ್ಲೆಲ್ಲ ತಿನ್ಕೊಂಡು ಇಲ್ಲಿ ಮನೆ ಕುಂತಿದ್ದೀನಿ ಹೊಟ್ಟೆ ಮೇಲೆ ಇಟ್ಕೊಂಡು. ಹಾ, ಅಲ್ಲಿ ಆನೆ ತಗೊಂಡು ಹೇಳಿ ತಗೊಂಡೋಗಿ ತಿಳಿಸ್ಕೊಳ್ಳೋಣ.
ನಾನ್ ಹೇಳೋದ್ ಅರ್ಥ ಮಾಡ್ಕೊಳಪ್ಪ.
ಇಡಯ್ಯ ನೀನು ಫೋನ, ನೀನ್ ಫಾರೆಸ್ಟ್ ಅಲ್ಲ ಯಾರೋ, ನೀವು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಕುಡ್ಕೊಂಡ್ ತಿರ್ಗಾಡ ನೀನು.
ನೀನ್ ಎಲ್ವ ನಾವು ನಮ್ಮಂತ ಫೋನ್ ಮಾಡಿರೋದು.
ಹ್ಮ್ ನಮ್ಗೇನ್ ಗೊತ್ತು ಹಿಂಗೆ ಹೇಳಿದ್ ನಾವು ಅರ್ಜೆಂಟ್ ಮಾಡುದು ನಾಗಣ್ಣ ಅಂತ ಇತ್ತಲ್ಲ ಇಲ್ಲಿ ನಮ್ಮ ಮನೆ, ನಮ್ಮ ಮಗಿನ ಕೈ ತೆಗಿಸ್ಕೊಂಡ್ ಮಾಡಿದ್ದು, ನಮ್ಗೇನ್ ಗೊತ್ತು?
ಹಾ,
ಯಾವನ ಎತ್ಲಾರ ಸತ್ತು ಹೋಗ್ಬಿಟ್ಟು ನಮ್ಗೇನ್ ಆಗ್ಬೇಕು? ನಾನು ನಮ್ಗೆ ನನ್ಗೆ ಫೋನ್ ಮಾಡ್ಬೇಡ್ರಿ.
ಯಾರ್ದು?
ನಿಮ್ದು ಹುಟ್ಟಿದಬ್ಬದ ಶುಭಾಶಯಗಳು ನರಸಿಂಹಣ್ಣ.
ಇಲ್ಲ ಸ್ವಾಮಿ, ನಮ್ದು ಹುಟ್ಟಿದ ಹಬ್ಬ ನನ್ಗೆ ಗೊತ್ತ ಅದು ಮಾಡೇ ಇಲ್ಲ ನಾನು, ಶುಭಾಶಯನೂ ಇಲ್ಲ.
Happy birthday to you, happy birthday to you, happy birthday Narasimhanna, ಹುಟ್ಟಿದಬ್ಬ ಶುಭಾಶಯಗಳು. Happy birthday to you. Cake cut ಮಾಡ್ರಿ ಎಲ್ಲ, ಕೇಕ್ ಕಟ್ ಮಾಡ್ರಿ. ಕೇಕ್ ಕಟ್
ಇಲ್ಲ, ನೀವು ನಿಮ್ದ ಸ್ವಾಮಿ ಬರ್ತಡೇ?
ಇಲ್ಲ, ನರಸಿಂಹಣ್ಣಂದು, narasimharaju ballapura.
ಒಳ್ಳೇದ, ನಮ್ದೇನಿಲ್ಲ, ನಾ ನಮ್ ಬರ್ತಡೇ ಗೊತ್ತಿಲ್ಲ ಸ್ವಾಮಿ, ನಾವು ಯಾವಾಗ ಹುಟ್ಟಿದೋ ಗೊತ್ತಿಲ್ಲ ನನಗೆ.
ಯಾವಾಗ ಹುಟ್ಟಿದ ಗೊತ್ತಿಲ್ಲ.
ಇಲ್ಲ, ಗೊತ್ತಿಲ್ಲ ಸ್ವಾಮಿ, ಎಂದೂ ಮಾಡಿಲ್ಲ ನನಗೆ.
ಇದೇನು ಇಷ್ಟೊತ್ತಾಗ ಫೋನ್ ಮಾಡಿದ್ದೀರಾ, ಹುಟ್ಟಿದಬ್ಬ ಗೊತ್ತಿಲ್ಲ ಅಂತೀರಾ?
ಇಲ್ಲ, ಫೋನ್ ಮಾಡಿದ್ರಲ್ಲ, ಅದಕ್ಕೆ ಯಾರು ಅಣ್ಣರು ಅಂತ ನಾವು ಮಾಡ್ದ ಸ್ವಾಮಿ.
ಹನ್ನೆರಡು ಗಂಟೆ ಅದಕ್ಕೆ ಫೋನ್ ಮಾಡಿದ್ದಾರೆ ವಾಪಸ್.
ಅಯ್ಯೋ, ಏನ್ ಮಾಡ್ತೀರ, ಮನೆ ತಲೆ ಮಾತ್ರ ನಿಮ್ಗೆ ಮನೆ ಕಂಡಿದ್ ತಲೆನೋವು, ತಲೆನೋವು ಮನೆ ಕಂಬಿಟ್ಟಿದ್ದು ಈಗ ಎಚ್ಚರಿಕೆ ಆತ್, ಒಂದ ಮಾಡೋಣ ಅಂತ ಎದ್ದ ಸ್ವಾಮಿ.
ಹಾಂ, ಎಲ್ಲಿ ಈಚೆ ಇದ್ದೀರಾ?
ಓ ಈಚೆಗೆ ಏಯ್ ನಡಿ.
ಇದು ಅಣ್ಣ
ಚ, ಸೈ. ನಡಿ. ನಡಿ.
ಅಣ್ಣ
ಓ ಹೇಳೋ ಹೇಳಿ ಸ್ವಾಮಿ.
ಬೆಳಿಗ್ಗೆ ಪಾರ್ಟಿ ಎಷ್ಟು ಗಂಟೆಗಣ್ಣ?
ಆ
ಬೆಳಿಗ್ಗೆ
ಏನು ಇಲ್ಲ ಸ್ವಾಮಿ, ಯಾವ ಪಾರ್ಟಿ ಪಾರ್ಟಿ ಏನು ಇಲ್ಲ. ನಮ್ದು ಮಗಳದು ಇದು ಹದ್ ಹದಿನೇಳು ಹದಿನೆಂಟನೇ ತಾರೀಕ್ ಮದ್ವೆ ಐತೆ ಸ್ವಾಮಿ, ಅಷ್ಟೇ, ಇನ್ನೇನು ಇಲ್ಲ.
ಅಣ್ಣ ನೀವು ಅಷ್ಟು ಕೋಟಿಗೆ ಬದುಕಿದ್ದೀರಾ, ಏನ ಪಾರ್ಟಿ ಮಾಡಲಿಲ್ಲ ಅಂದ್ರೆ ಹುಡುಗರೆಲ್ಲ ಆಡ್ಕೊಂಬಿಡ್ತಾರಣ್ಣ.
ಆ ಯಾರೋ ನಿಮಗ್ ಸುಳ್ಳು ಹೇಳ್ಯಾರ ಸ್ವಾಮಿ, ನಾವು ಯಾವ್ದು ಬದುಕಿಲ್ಲ ಏನೂ ಇಲ್ಲ. ಒಟ್ನಾಗೆ ನಾವು ಬರ್ತಡೇ ಪರ್ತಡೇ ಏನು ಮಾಡ್ಕೊಳಲ್ಲ ನಾವು.
ಅಣ್ಣ ಮಾಡ್ಕೊಬೇಕಣ್ಣ, ಯಾಕಣ್ಣ?
ಯಾವ ಗೊತ್ತಿಲ್ಲ ಸ್ವಾಮಿ, ಎಂದೂ ಮಾಡಿಲ್ಲ ನಾವು. ಮಾಡ್ಕೊಂಡ್ ನಮ್ಗೆ ಏನಕ್ಕೆ ಬರ್ತಡೇ ಅವೆಲ್ಲ.
ಅಣ್ಣ ನಿಮ್ಮ ಹೆಂಗಸ್ರು ಹೇಳಿದಣ್ಣ ನಿಮ್ ಬರ್ತಡೇ ಇವತ್ತು ಅಂತ.
ಖಂಡಿತ ಇಲ್ಲ ಸ್ವಾಮಿ. ಅಯ್ಯೋ ಅವರೇ ಊಸ್ ಊಸ್ ಕಿತ್ಕೊಂಡ್ ಬನಿಕೊಂಡವ್ರು, ಯಾವ ಬರ್ತಡೇನೂ ಇಲ್ಲ ನಮ್ದು.
ಮತ್ತೆ ನಿಮ್ಮ ಹೆಂಗಸ್ರು?
ನೀವು ಯಾರು ಗೊತ್ತ ಗೊತ್ತಾಗಲ್ಲ ಯಾರು ಅಂತ ಹೇಳಿ ಸ್ವಾಮಿ.
ನಾನು ಗಂಗರಾಜ.
ಆ, ಯಾರು ಇವರು? ಆ ಇದು ಎಂತದು ಬುಗುನಳ್ಳಿ ಗಂಗರಾಜು.
ಹ್ಮ್
ನಿಂತೋಯ್ತಲ್ಲ ಸ್ವಾಮಿ ನಾಟಕ, ಹನ್ನೊಂದನೇ ತಾರೀಕು ನಾಟಕ ಇತ್ತು ನಾಳೆ.
ಹ್ಮ್ ಹ್ಮ್ ನಿಂತಾಯ್ತು.
ಏನ್ ಮಾಡೋಣ ಬಿಡಿ ಅತ್ತ. ಹಾ.
ನಿಮ್ಮ ಹೆಂಗಸ್ರು ಹೇಳಿದ್ರು ಇವತ್ತು ನಮ್ಮ ಮನೆಯವ್ರದ್ದು ಹುಟ್ಟುಹಬ್ಬ ಅಂತ.
ಇಲ್ಲ ಇಲ್ಲ ಇಲ್ಲ, ಇದು ಏನೋ ಪೋಸ್ಟ್ ಗೀಸ್ಟ್ ಆಫೀಸ್ನಿಂದ ಏನೋ ದುಡ್ಡು ಗಿಡ್ಡು ಬಂದಿದ್ರ?
ಅಣ್ಣ ಅದ್ ಪೋಸ್ಟ್ ಆಫೀಸಿಂದ ಇರ್ಲಿ, ನಿಮ್ಮ ಹೆಂಗಸ್ರು ಕೇಳಿದ್ರಲ್ಲ ಅಣ್ಣ, ಮತ್ತೆ ಈಗ ಫಿಲಮಿಗೆ ಬಂದಿದ್ರು ಮಧ್ಯಾಹ್ನ.
ಹಾ. ಯಾ- ಗೌಡ್ರೆ, ನಮ್ ಫಿಲಮ್ಮು ನಮ್ದು ತಿಕ್ಕರ್ಕೊಂಡು ಉರ್ವಾಕ್ಲಾಗತ್ತಿನ. ಅದೇ ಏನಿಲ್ಲ, ಏ, ತಿಕ್ಕರ್ಕಂಡೇನು ಈ ಮದ್ವೆ ಎರಡು ಮದ್ವೆ ಮಾಡ್ದು, ಒಂದು ಹುಡುಗಂದೇನು ಒಂದ್ ಹತ್ಲೋ ಹತ್ಲೋ ಹಲ್ದಂಗ ಆಗೋತು.
ಹಾ.
ಹ್ಮ್ ಅದೇನ್ ಲೆ- ಲೆಕ್ಕಕ್ಕೆ ಬರ್ಲಿಲ್ಲ ಇದು, ಸ್ವಲ್ಪ ದುಡ್ಡು ಕಾಸು.
ಹ್ಮ್
ಓ ಹಂಗಾಗಿ ಬೆಳಿಗ್ಗೆ ಬರ್ತೀನ್ರಿ. ಆ, ಬಂದು ಪತ್ರಿಕೆ ತಗೊಂಡ್ ಬರ್ತೀನಿ ಪತ್ರಿಕೆ.
ಕೊಟ್ಟಂದ್ ಬಿಡೋಣ, ಮಾಡ್ಕೊಂಡ್ ಹೋಗೋಣ. ಅತ್ತ ಕುಡಿಕಿರೋದೆಲ್ಲ ಮಕ್ಳಿಗೆ ಅಲ್ವಣ್ಣ.
ಏನು ಕೂಡಿಕ್ಕಿಲ್ಲ ಸ್ವಾಮಿ, ಏನು ಅಂತದ್ದು, ಏನು ತೋಟ ತುಡಿಕೆ ಇದ್ರೇನೋ ಕುಡಿಕ್ಬೋದು.
ಈಗೆಲ್ಲ ಬಡ್ಡಿ ಬರಲ್ವ ಅಣ್ಣ, ಬಡ್ಡಿಗಳು ಅವೆಲ್ಲ?
ಆ, ಏನ್ ಹೇಳೋಣ ನಾವು, ಅವ್ರು ಬೇರೆ ಆ ತರ ಹಿಂಗ ನಿಮ್ಮ ಅವ್ನ್ ಅಕ್ಕ ನಿಕ್ಕು ನಿಂತ ಹಂಗೆ ಹಿಂಗೆ ಅಂತಾರಲ್ಲ ಅವ್ರು.
ಹ್ಮ್.
ನಮ್ಗೆ ಹಂಗ್ ಕೊಡಲ್ಲ ಸ್ವಾಮಿ, ಏನ್ ಮಾಡೋಣ. ಕೊಟ್ರಾರ್ ಕೊಟ್ರ ಸಾಕು ಸ್ವಾಮಿ. ಕೊಟ್ರಾರ್ ಕೊಟ್ರ ಸಾಕು ಸ್ವಾಮಿ ಅಷ್ಟೇ.
ಹೇಳು, ನಿನಗೆ ಯಾರ್ಯಾರು ದುಡ್ಡು ಕೊಡ್ಬೇಕು ಅಂತ ಹೇಳು. ಅವ್ರನ್ನ ಇನ್ನು ನಾ ಐದು ದಿವಸದೊಳಗಾಗಿ ನಿನಗೆ ಎಲ್ಲರೂ ದುಡ್ಡು ತಂದು ಕೊಡಬೇಕು ಹೇಳು. ಅವ್ರನ್ನೆಲ್ಲ ಆ ಥರ ಮಾಡ್ತಾ ಇದ್ದೀನಿ ನಾನು, ಹೇಳು. ಈಗ ಯಾರ್ಯಾರು ದುಡ್ಡು ಕೊಡಬೇಕು ಮೇನು ಮೂರು ಹೆಸರುಗಳು ಹೇಳು.
ದುಡ್ಡು ಕೊಟ್ಟು ದುಡ್ಡು ಕೊಡ್ತಾರ?
ದುಡ್ಡು ಕೊಡಂಗೆ ಮಾಡ್ತೀನಿ ಕಣ, ಐದು ದಿವಸದೊಳಗೆ ದುಡ್ಡು ಕೊಡಂಗೆ ಮಾಡ್ತೀನಿ ಕಣ, ಹೇಳು. ನಾನು ಐದು ದಿವಸದೊಳಗೆ ನಿಂಗೆ ದುಡ್ಡು ಕೊಡಂಗೆ ಮಾಡಲಿಲ್ಲ ಅಂದರೆ ನಾನು ನಿನಗೆ ಯಾವತ್ತೂ ಮತ್ತೆ ಫೋನೇ ಮಾಡಲ್ಲ, ಗೊತ್ತಾ?
ವೆಂಕಟೇಶು ವೆಂಕಟೇಶು
ಹಾಂ.
ವೆಂಕಟೇಶು, ರುದ್ರೇಶು,
ಹಾಂ.
ಆಮೇಲೆ ಇವರು ಸೀನಪ್ಪ,
ಹಾಂ.
ಆಮೇಲೆ ಇವರು ವೆಂಕಟೇಶ ಇದಂತದ್ದು ರುದ್ರೇಶು,
ಹಾಂ. ವೆಂಕಟೇಶ್, ರುದ್ರೇಶ್ ರುದ್ರೇಶು ಸೀನಪ್ಪ.
ಆಮೇಲೆ ಸೀನಪ್ಪ, ಆಮೇಲೆ ಇವರು ಲ- ಲಕ್ಷ್ಮಮ್ಮ.
ಹಾ.
ಲಕ್ಷ್ಮಮ್ಮ, ಆಮೇಲೆ ರಮೇಶು, ಮ್, ಕುಮಾರಪ್ಪರು.
ಹಾ.
ಹ್ಮ್ ದೊಡ್ಡ ದುಡ್ಡು.
ದೊಡ್ಡ ದುಡ್ಡು.
ಇಷ್ಟು ಸ್ವಾಮಿ, ಇಷ್ಟು ಬಂತು ಅಂದ್ರೆ ಒಂದ್ ಲಕ್ಷ ರೂಪಾಯಿ ನಿಮಗೆ ಕೊಡ್ತೀನಿ ಸ್ವಾಮಿ.
ಒಂದ್ ಲಕ್ಷ ರೂಪಾಯಿ ಕೊಡ್ತೀನ?
ಓ, ಎಲ್ಲಿ ಎಲ್ಲಿರೋದು ಹೇಳಿ ನೀವು?
ಕಂದ, ನಾನು ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮುಗಿಸ್ಕೊಂಡು ಬಂದಿದ್ದೀನಿ.
ಹ್ಮ್.
ಈಗ ಬರ್ತಾ ಇದ್ದೀನಿ ನಡ್ಕೊಂಡು.
ಹ್ಮ್.
ನಾನು ಎಲ್ಲಿಗೆ ಹೋಗ್ತೀನಿ, ಎಲ್ಲಿಗೆ ಬರ್ತೀನಿ ಅಂತ ನನ್ಗೆ ಗೊತ್ತಾಗಲ್ಲ.
ಹ್ಮ್.
ನನಗೆ ಯಾವ ಭಕ್ತರುಗಳು ದಾರಿ ತೋರಿಸ್ತಾರೋ ಆ ಮನೆಗೆ ಹೋಗ್ತಾ ಇರ್ತೀನಿ ನಾನು.
ಹ್ಮ್ ಹ್ಮ್.
ಈಗ ನೀನು ಕಷ್ಟ, ನೀನು ನನಗೆ ಗೊತ್ತಾಯ್ತು ನಿನ್ ಕಷ್ಟ ಎಲ್ಲ.
ಹ್ಮ್.
ಅದಕ್ಕೆ ಇವತ್ತು ಅಮಾವಾಸ್ಯೆ ಹನ್ನೆರಡು ಗಂಟೆ ಅಲ್ವಾ, ನಾಳೆ ಹನ್ನೆರಡು ಗಂಟೆ ಹತ್ತು ನಿಮಿಷ ಆಯ್ತು.
ಹ್ಮ್.
ಅದಕ್ಕೆ ಬರ್ಬೇಕಾದ್ರೆ ಬರ್ತಾ ರೋಡಲ್ಲಿ ಒಂದು ಸ್ಮಶಾನ ಸಿಕ್ತು.
ಹ್ಮ್.
ಅದಕ್ಕೆ ಇವತ್ತು ಈಗ ಮಣ್ಣು ಮಾಡೋಗಿದ್ರು, ಯಾವ್ದೋ ಒಂದು ಹೆಣನ ಎಬ್ರಿಸ್ಕೊಂಡಿರ್ಸಿದ್ದೀನಿ.
ಆ.
ಯಾವ್ದೋ ಒಂದು ಮಣ್ಣು ಮಾಡೋಗಿದ್ರು.
ಏ, ಕದ ತೆಗಿ ಮಗ, ಕದ ತೆಗಿ. B N Narasimharaju.
ರೇ, ನಾನ್ ಕಣ್ರಿ ನರಸಿಂಹರಾಜು ರೇ.
ಯಾರಣ್ಣ?
ನಾನು ನರಸಿಂಹರಾಜು.
ಗೊತ್ತಾಗ್ಲಿಲ್ಲ.
ನಾನ್ರಿ narasimharaju ballapura.
ಗೊತ್ತಾಗ್ಲಿಲ್ಲ. ನಾ ಯಾ- ನಾನೇ ಹೇಳ್ದೆ, ನಾ ಬಿ ಎನ್ ನರಸಿಂಹರಾಜು.
ಅ- ನಾನು ಅವನೇ B N Narasimharaju Ballapura late Narasiyappa.
ಹಾ, ಕರೆಕ್ಟ್.
ಹ್ಮ್, ಮತ್ತೀಗ ನೀವ್ಯಾರು?
ಆ.
ನೀವ್ಯಾರು?
ನೀವ್ಯಾರು?
ಹ್ಮ್, ನೀವ್ಯಾರು ಸ್ವಾಮಿ?
ರೇ, ನಾವೇ ನೀವ್ ಹೇಳಿದ್ದು.
ಏ, ಅಲ್ ರೇ, ನೀವ್ ಹೇಳಿದಲ್ಲ ನಾವು.
ಹ, ನೀವ್ ಹೇಳಿದ್ರಲ್ಲ ಈಗ, ಅದೇ ನಾವು. B N Narasimharaju late Narasiyappa ನಾವೇ.
B N Narasimharaju late late Narasiyappa, ಬುಗುಡ್ Bugudanahalli taluk, Tumakuru ಜಿಲ್ಲೆ.
Correct. correct. ಇಲ್ಲ ಇಲ್ಲ ಇಲ್ಲ, ಬುಗುನಹಳ್ಳಿ ತಾಲೂಕಲ್ಲ, ಬುಗುನಹಳ್ಳಿ ಪೋಸ್ಟ್.
ಬುಗುಡನಹಳ್ಳಿ ಪೋಸ್ಟು. ಆ ನಮ್ ನಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರುತ್ತೆ. ಹಳ್ಳಿ ಮರ ಐತೆ ನಮ್ಮ ಮನೆ ಪಕ್ಕ.
ಆ.
ನಮ್ಮ ಮನೆ ತಾವ ಹಳ್ಳಿ ಮರ ಐತೆ, ರೋಡ್ ಸೈಡ್ ನಮ್ಮ ಮನೆ.
ಕರೆಕ್ಟ್. ಅಲ್ಲ, ಇದು ಈ ನಮ್ಮನೆ ಕರೆಕ್ಟ್ ಆಗಿ ನಮ್ಮನೆ ಅಡ್ರೆಸ್ ಹೇಳ್ತಾ ಇದ್ದೀರಾ ನೀವು.
ಆ.
ನಮ್ಮನೆ ಅಡ್ರೆಸ್ ನೀವು ಕರೆಕ್ಟ್ ಆಗಿ ಹೇಳ್ತಾ ಇರೋದು ಇವಾಗ. ನಮ್ಮನೆ ನರಸಿಂಹ, ನಮ್ಮನೆ ಅಡ್ರೆಸ್ ಹೇಳ್ತಾ ಇರೋದು.
ನಾ- ಅಣ್ಣ, ನಿಮ್ಮ ಹೆಸರೇನು ಹೇಳಿ?
B N Narasimharaju Ballapura late Narasiyappa, Buganahalli post, Tumakuru taluk, Tumakuru ಜಿಲ್ಲೆ.
ಸ್ವಾಮಿ, ನಮ್ಮ ಹೆಸರು B N Narasimharaju late Narasiyappa, ಆ ಬುಗುಡನಹಳ್ಳಿ ತಾಲೂಕು, ಆ ತುಮಕೂರು ಜಿಲ್ಲೆ.
ಹೌದು.
ನಮ್ಮ ಮನೆ ಬಳ್ಳಾಪುರದಾಗಿರೋದು. ನಾವು ಕಿವಿಗೆ ಎರಡು ವಾಲೆ ಇಟ್ಕೊಂಡು ಗಾಡಿ ಓಡಾಡ್ತೀನಿ ನೋಡಿ ನಾನು ಅವನು.
ಹ್ಮ್.
ನೀವ್ಯಾರು ಹೇಳಿ?
ಹ್ಮ್ ಮಾತ್ರಿಗೆ ಕಾರಣ ಇದು. ಓಹ್, ಇವ್ರು ಗುಲಾಬಿ ಹೂವಿನವ್ರಲ್ಲ, ಅದೆಂತದ್ ಕಾಂಗ್ರೆಸ್ ಹೂವಿನವ್ರು. ಈ ಹ್ಮ್ ನೀವು ಅಲೆ ಹಾಕ್ಯಂತೀರಲ್ಲ ಅವರು, ನಾನು ಈ ಶಾಟಕರಿ ನನ್ ಮನಸ್ಸನ್ನೇ ಅಲ್ಲ. ಆ, ಆಯ್ತ್ ನೀವೇ ಅಲ್ಲನ ಇವ್ರೇ.
ಅಣ್ಣ ನರಸಿಂಹಣ್ಣ ಅನ್ರಿ,
ಹಾ ಆ
ನರಸಿಂಹಣ್ಣ ಅಂತ ಅಣ್ಣ ನನ್ನ ಹೆಸರು.
ಓ, ನಾನೇ ನಾನೇ ನರಸಿಂಹ ಅಲ್ಲ, ನಾನು ಇದು.
ಅಣ್ಣ ನಿಮ್ ಬಗ್ಗೆ ನೀವೇ ಕೆಟ್ಟದಾಗ ಮಾತಾಡ್ಕೊಂಬೇಡ್ರಿ, ಗೊತ್ತಾಯ್ತಾ?
ಹಾ ನೀವು ನೀವು ಇವರಲ್ವರ ಅದೇ ವಿಜಯ್ ಜ್ಯುವೆಲರ್ಸ್, ಪೆಟ್ಟಿಗೆ ಇದು ಹಳ್ಳಿ ಮರದವರು, ಆಮೇಲೆ ಇದೆಂತದು ಕಿವು ಗಾಲಿ ಹಾಕೊಂಡವರೆಲ್ಲ ನೀವೇ ಅಂದ್ರೆ ನಾನೇ ಶಟ ಹೇಳಣ, ನಾನೇ narasimharaju ಅಂದ್ರೆ ಎಲ್ಲ ನೀವೇ ಪೂರ್ತಿ ಅಡ್ರೆಸ್ ಹೇಳಿದ್ರೆ.
ಏ ಹಂಗಲ್ಲಪ್ಪ, B N Narasimharaju late Narasiyappa, ಆ ಬುಗುಡ್ನಳ್ಳಿ ಪೋಸ್ಟು, ಆ ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾ
ನಮ್ಮ ಮನೆ ರೋಡ್ ಪಕ್ಕ ನಮ್ಮ ಮನೆ ಐತಿ, ಸೀಟಿನ ಮನೆ.
ಹಾ ಚಾಯ್ ನಡಿ ಥತ್. ಹ್ಮ್. ಇಲ್ಲಿ ನಾಯಿ ಪಡ್ಕೊಂತೈತಿ, ಅಲ್ಲಿ ಅದೇ ಬಡ್ಕಂತೈತಿ. ನಮ್ ಏನಪ್ಪ ನಾವು ಶಿವ ಅಂತ ಯಾರೋ ದುಡ್ಡನಾರ ಪಡ್ನಾರ ಕೊಡೋರು ಅಂತಂದ್ರೆ ಇದು ಆ ಇದು ಹೇಳಿದ್ದೆಲ್ಲನ ನೀನೇ?
ಅಣ್ಣ ನಮ್ಮನೆ ಮುಂದೆ ಹಳ್ಳಿ ಮರ ಐತಲ್ಲ, ರೋಡ್ ಪಕ್ಕದಾಗೆ ಹಳ್ಳಿ ಮರ ಐತಲ್ಲ, ನಮ್ಮ ಮನೆ ಮುಂದೆ ಒಂದ್ ಕಾರ್ ನಿಂತ್ಕೊಂಡೈತ್ ನೋಡ್ರಿ,
ಹಾ ಹಾ ಹಾ
ಅವ್ರು ಅಲ್ವ ನಾವು.
ಹಾ ಹಾ ಆಯ್ತು ಸ್ವಾಮಿ, ನೀವು ಒಳ್ಳೇದಾಗ್ಲಿ. ಏನಕ್ಕೆ ಫೋನ್ ಮಾಡಿದ್ದು?
ಆ ಅದೇ ನಮ್ಮ ಮನೆಗೆ ಒಂದ್ ಫಂಕ್ಷನ್ ಇತ್ತು.
ಹಾ, ಯಾರ ಮನೆಗೆ?
ನಮ್ಮ ಮನೆಗೆ ಬಳ್ಳಾಪುರದಲ್ಲಿ.
ಬಳ್ಳಾಪುರದಲ್ಲಿ ಫಂಕ್ಷನ್ ಇರೋದು ವಿಜಯ್ ಜ್ಯುವೆಲರ್ಸ್. ಆಮೇಲೆ ಅಯ್ಯೋ ಅಯ್ಯೋ ತಾಯಿ ನಾಯಿ ಓಡ್ಸಲ್ಲ ಮಗ ನಾಯ
I I I ಹಾಕು ಕಲ್ತಂಡ್ ಹಾಕ್ರಿ
ಹಾಕು. ಆ ಇದೇನು ಅಲ್ಲೂ ಬಂದೈತ್ರ ನಾಯಿ?
ಹಾಕು. ಓ ನಮ್ಮನೆ ತಗೋ ನಾಯಿ ಬಂದೈತ್ ನೋಡಿ ಸ್ವಾಮಿ, ನಮ್ಮ ಬಡ್ಕೊಂಡಿದೆ.
ಹೇ ಶಾ ಓಡ್ಸ ಓಡ್ಸು. ಆ, ಏನು ಇವತ್ತು ಯಾವ್ದೋ ಕಳಿಸ್ಕೊಂಡ್ ಕಾಣ್ತೈತಿ ವಿಕೆಟ್, ಯಾರೋ ಹೊಡ್ದಂಗ್ ಕಾಣ್ತಾರ ಮಗ, ಯಾಕೋ ನಾಯಿ ಹೂ ಅಂತ. ಆ ಇಡೋಣ ಸ್ವಾಮಿ, ಇಡೋಣ ಸ್ವಾಮಿ.
ಅಣ್ಣ
ಇನ್ನ ನಾವು ನಾವು ಯಾಕೋ ಯಾಕೆ ಅಲೋ ಅನ್ನೋ ಅನ್ನಂಗ ಆಗ್ತೈತಿ ಈಗ, ಅದೇ ತಲೆ ಕೆಟ್ಟೋಗ್ತಾ ಐತ್ ನನಗೆ.
ತಲೆ ಯಾಕಣ ಕೆಡೋದ್ರಾಗ ಏನಾಯ್ತಣ್ಣ? ನೀವು ಕೊಟ್ ನನಗ್ ಕೊಡೋಂಥದ್ದು ಏನಿಲ್ಲ, ನೀವು ನಾನ್ ನಿಮಗ್ ಕೊಡೋಂಥದ್ದು ಏನಿಲ್ಲ. ಆ
ಮತ್ ಹಿಂಗ್ ಯಾಕೆ ಹೇಳ್ತೀರ? ಕರೆಕ್ಟ್ ಆಗಿ ನಾನು ಇವಾಗ ನೀವೆಲ್ಲ ಹೇಳಿದ ಅಡ್ರೆಸ್ ಆಗಿ ಆರಾಮಾಗಿ ಹಿಂಗೆ ಊಟ ಮಾಡಿ ಲೇಟ್ ಹಾಕೊಂಡು ಕುಂತಿದ್ದೀನಿ ಇವಾಗ.
ಅಣ್ಣ ಮಾಡಿ ಸಂತೋಷ ಅಣ್ಣ, ಜೀವನದಲ್ಲಿ ಊಟ ತಿಂಡಿ ನೆಮ್ಮದಿ ಎಲ್ಲ.
ಎಲ್ಲ ಪೂರ್ತಿ ನೀವ್ ಹೇಳಿರ. ಅಯ್ಯೋ ಅವೆಲ್ಲ ಇದು ಮೂರೊತ್ತಿಗೆ ಒಂದ್ ದಿನ ಊಟ ಮಾಡೋರು, ಅದನ್ನೇ ಊಟ ಮಾಡೋದು. ಏ- ಏನೇ ಸ್ವಾಮಿ ಇದ್ರಾಗೆ ಅಯ್ಯೋ, ಒಂದಿನ ಕಾ ಈಗ ಬಂದ್ರೆ ಈಗ ಹೋಗ್ಬೇಕು.
ಎಲ್ಲಿಗೆ ಊರ್ ಹೋಗ್ತೀರಾ?
ಆ
ಈಗ ಬಾ ಅಂದ್ರೆ ಊರ್ ಹೋಗ್ತೀರಾ?
ಅಲ್ಲ ಸ್ವಾಮಿ, ನಾವು ಇವಾಗ ಪರಮಾತ್ಮ ಈಗ ಬಾ ನಿಂದ ಆಗೋಯ್ತು ನಿಂದು ಭೂಮಿ ಮೇಲೆ ಇರೋದು ಅಂತ ಅಂದ್ರೆ ಹೋಗ್ಲೇಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ಅದನ್ನ ನಾನು ಹೇಳಿದ್ ಸ್ವಾಮಿ.
ಹೋಗಂಗಿದ್ರೆ ಹೋಗ್ಬಿಡ್ರಿ ಮತ್ತೆ ಊರಿಗೆ.
ಊರಿಗೆಲ್ಲ ಹೇಳಿದ್ ನಾನು.
ಹಾ
ಊರಿಗೆಲ್ಲ ಇದು ಬ- ಹುಟ್ಟಿಸಿದನು ಪರಮಾತ್ಮ, ಅವ್ನು ಯಾವಾಗ ಕರ್ಕಂತ ನಾವು ಹೋಗ್ಲೇಬೇಕಲ್ಲ.
ಹಾ
ಹ್ಮ್ ಇವಾಗ ನಾವು ಬರಲ್ಲ ಅಂದ್ರೆ ಬಿಡ್ತಾರ
ಬರಲ್ಲ ಅಂತ ಹೇಳ್ರಿ.
ಸ್ವಾಮಿ?
ನಾವು
ನಾನ್ ಬರಲ್ಲ ಅಂತ ಅಂದ್ರೆ ನಂಟ್ರ ಮನೆಗ್ ಬರಲ್ಲ, ನೀವು ಇವತ್ತು ದಿನ ಜಾತ್ರೆನೋ ಹಬ್ಬನೋ ಹರಿದಿನನೋ ಮಾಡ್ಕೊಳ್ರಿ ಅಂತ ಹೇಳ್ಬೋದು. ಆಮೇಲೆ ಇವತ್ತು ಕೆಲ್ಸಕ್ ಬರಲ್ಲ, ನನ್ಗೆ ಹುಷಾರಿಲ್ಲ ಅಂತ ಹೇಳ್ಬೋದು. ಇದು ಫೋನ್ ಮಾಡಿ ಹೇಳಕ್ಕೆ ಇವರು ನಮ್ಮನ್ ಭೂಮಿಗೆ ಹುಟ್ಟಿಸಿ ಕಳ್ಸ್ಯಾರಲ್ಲ ಭಗ ಪರಮಾತ್ಮ.
ಓ, ನಿಮ್ ತಂದೆ ತಾಯಿ ಹೆಸರು ಹೇಳಿ. ನಿಮ್ ತಂದೆ ತಾಯಿ ಹೆಸರು?
ನರ್ಸಿಯಪ್ಪ ಲೇಟ್.
ಮತ್ತೆ ಈಗ ನೀವೇನೋ ಹೇಳ್ತಿದ್ದೀರಾ, ನಾವು ಹುಡ್ಸೋರ್ ದೇವ್ರು ಅಂತಿದ್ದೀರಾ.
ಯಾರು? ಹ್ಮ್ ಕಲಬೆರಕೆ ಸುಖ ಕುಡಿಯ ನನ್ ಮಗ ನನ್ನ ಕಾಣುತ್ತೆ. ಇವ್ರಿಗೆ ಇವ್ರ ಸ್ವಾಮಿ ಬುದ್ಧಿ
ಬುದ್ಧಿ ಅಲ್ಲ, narasimharaju ballapura.
ಏನಪ್ಪ ಹಿಂಗಾಗ್ಬೋತು ಕತೆ, ಇದೆಲ್ಲ ಉಲ್ಟಾ ಆಗ್ಬೋದಲ್ಲ. ಆ ಇದು ಬ ನಾನು ಹುಟ್ಟಿಸ್ತು ನಮ್ ತಂದೆ ತಾಯಿ ಹುಟ್ಟಿಸಿರೋದು. ನಾನ್ ಹೇಳಿದ್ದು ಭಗವಂತ ಈಗ ಬಾ ಅಂದ್ರೆ ಇವ್ ನೋಡ್ದೆ ನಮ್ಮ ಊರಾಗ ಇವತ್ ಮಧ್ಯಾಹ್ನದಾಗ ಇದ್ಕಿದ್ದಂಗೆ ಬಂದ್ ಕೆರೆ ಒಳಗ್ ಬಿದ್ದು ಹೋದ್ರತ್ತ ಆ ಗಾಡ್ಯಾಗ ಬಂದು
ಎಷ್ಟ್ ಜನ?
ಇಬ್ರು. ಅವಾಗ ಹಂಗೆ ಆ, ಹೋದ್ ಹೋದ್ ಮತ್ತೆ ಕಲ್ಲು ಹೊಡ್ಕೊಂಡ್ರು, ತಗೊಂಡ್ ಹೋದ್ರು, ಏನಾಗಿ ಹೋದ್ರು ಹಾಸ್ಪಿಟ್ಲಿಗೆ. ಅವಾಗ ಹಂಗೆ
ಯಾವ ಊರಾಗೆ?
ನಮ್ಮೂರ್ ಬಳ್ಳಾಪುರದಾಗೆ.
ನಮ್ಮೂರಾಗ ಬಳ್ಳಾಪುರದಾಗ ಏನೂ ಆಗಿಲ್ಲ ಅಂತ, ಯಾವ ಆಕ್ಸಿಡೆಂಟ್ ಆಗಿಲ್ಲ ಬಿಡ್ರಿ.
ಇಲ್ಲ ಇಲ್ಲ, ಒಟ್ನಾಗ ನಮ್ಮೂರಾಗ ಇವತ್ ಮಧ್ಯಾಹ್ನ ಮೂರ್ ಗಂಟೆ ನಾಲ್ಕು ಗಂಟೆನಾಗ
ಹಾ.
ಅದನ್ನ ಅದನ್ನ ನೋಡಿ ಬಂದು ತಲೆ ಸುತ್ತ ಬಂದಂಗಾಗಿ ಮನೆ ಕಂಡು ನೀಗ್ ಎದ್ದಿದ್ದೀನಿ.
ನೀವ್ ಎಲ್ಲಿರೋದಣ್ಣ?
ನಾವು ರೋಡ್ ಪಕ್ಕನೇ ಇರೋದ್ ಮನೆ.
ಅದೇ
ಆ ಗೇಟ್ಗೂ ನಮ್ ಮನೆಗೂ ಹತ್ರನೇ.
ಅಲ್ಲಣ್ಣ, ಯಾವ ಊರ್ ನಿಮ್ದು ಅಂದೆ.
ಆ
ನಿಮ್ದು ಯಾವ ಊರಣ್ಣ?
ಓಯ್, ಯಾರನ ಇದು ತಲೆ ಲೂಸ್ ಆಗಿರೋದು ತಮ್ಮ ಮಾತಾಡ್ತಿದ್ ಮಾಡು. ನಾನು ಇನ್ನ ಲೂಸ್ ಆಗಿರ್ಲ, ಈಗ ಲೂಸ್ ಆಗ್ತಾ ಐತೆ.
ರೇ ಅಣ್ಣಾರೇ,
ನಿಮ್ ಬಳ್ಳಾಪುರ ನಮ್ದು.
ಅಗಳ ನಿಮ್ದು ಬಳ್ಳಾಪುರ ಆಗ್ಲಿ ಒಪ್ಕೊಂಡೆ.
ಮತ್ತೆ ಎಲ್ಲ ನೀನೇ ಪೂರ್ತಿ ಎಲ್ಲ ಅಲ್ಲ ಪೂರ್ತಿ ನೀನೇ ಅಡ್ರೆಸ್, ನಾನು ಇರೋ ಜಾಗ ಎಲ್ಲ ಅಡ್ರೆಸ್ ಹೇಳ್ತಿರ ಯಾವ ಊರು ಅಂದ್ರೆ?
ನಮ್ದು ಬಳ್ಳಾಪುರ ಅಣ್ಣ, ನಮ್ದು ಬಳ್ಳಾಪುರನ. ಏನ್ ಕಣ ಈ ತರ ಮಾತಾಡ್ತಿದೀನಿ ನೀನು? ನಮ್ದು ಆ
ಹಂಗ ನಮ್ದು ನಮ್ದು
ನಮ್ದು ಬಳ್ಳಾಪುರ, ಅದೇ ರೋಡ್ ಪಕ್ಕ ಮನೆ ಐತಲ್ಲ, ಸೀಟಿನ ಮನೆ.
ಅಲ್ಲ ನಮ್ದು ಮನೆ
ನೀವ್ ಹೇಳಿ ಎಲ್ಲಿರೋದ್ ನೀವು, ನಂಗೇನ್ ಗೊತ್ತು?
ನಮ್ದು ಇದ್ರಲ್ಲಿ ಸಿಂಗಾಪುರದಲ್ಲಿರೋದು ನಮ್ದು ಮನೆ.
ಮ-
ಸಿಂಗಾಪುರದಲ್ಲಿರೋದು ಇದ್ರಲ್ಲಿ ಆ, ಸಮುದ್ರದ ಮ್ಯಾಗಡೆಗೆ ಇರೋದು ನಮ್ಮ ಮನೆ.
ಓ ಹಂಗ. ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯ್ತಾ ಕೆರೆತವ?
ಓ ಹಾ, ಬಳ್ಳಾಪುರದಾಗ ಆಗಿ ಬಳ್ಳಾಪುರದಾಗ ಆಗಿರೋದು.
ಸಮ್ ಅಲ್ಲ ಸ್ವಾಮಿ, ಸಿಂಗಾಪುರದಲ್ಲಿ ಸಮುದ್ರದ ಮೇಲೆ ನಿಮ್ ಮನೆ ಇರೋದು. ಆ ಸಮುದ್ರ ತವ ಕೆರೆ ಇತ್ತು, ಅಲ್ಲಿ ಆಕ್ಸಿಡೆಂಟ್ ಆಗಿರೋದಾ? ಯಾರಿಗೂ ಮಧ್ಯಾಹ್ನ ಇಬ್ರು ಆಗಿತ್ತು ಅಂದ್ರಲ್ಲ.
ಎಷ್ಟು ಕೊಡ್ತಿರ್ಬೇಕು ನನ್ನ ಮಗ? ಯಾರು ತಲೆ ತಿನ್ನಕ್ ಸಿಗ್ಲ್ವೇನಪ್ಪ? ತಲೆ ಮಾತ್ರೆ ಐತ ಮಗ? ತಲೆ ಮಾತ್ರೆ. ಅಯ್ಯೋ,
ನರಸಿಂಹಣ್ಣ.
ನಾನ್ ನರಸಿಂಹಣ್ಣಲ್ಲ, ಮನಸ್ಸಲ್ಲ ನಾನು, ನಾನ್ ಗಾಳಿ
ಹಾ, ಗಾಳಿ. ಓ, ಗಾಳಿ ಅಂದ್ರೆ ಏರು.
ಏರಲ್ಲ, ಗಾಳಿ ಹಿಡಿದಿದ್ದಲ್ಲ ಮನುಷ್ಯರಿಗೆ ಅದು.
ಮನ್ಸಿಗೆ ಗಾಳಿ ಇದ್ರೆ ಎಲ್ಲ ಉಸಿರಾಡೋದು.
ಅವತ್ತು ಇವತ್ತಿನ ಕತೆ ನಂದು. ಯಾರ ಸರಿಯಾದ ಹ್ಮ್ ಸರಿಯಾದ ಹುಳ ಬಿಡ ನೀನು. ಸರಿಯಾದ ಹುಳ ಅಂದ್ರೆ ರಾತ್ರಿನಾಗೆಲ್ಲ ಯೋಚನೆ ಮಾಡೋ ಹುಳ. ಹ್ಮ್
ಏನಣ್ಣ, ಉಡ ಬಂದೈತೆ ನಿಮ್ಮ ಮನೆ ಹತ್ರ?
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ಎಜುಕೇಶನ್ ಅಂದ್ರೆ
ಬರವಣಿಗೆ ಎಷ್ಟೇ ಕ್ಲಾಸ್ ಓದಿರೋದು?
ಬರವಣಿಗೆ.
ಎಷ್ಟೇ ಕ್ಲಾಸ್ ಬರವಣಿಗೆ ತಗೋಬೋದಿದ್ರ?
ನಾನ್ ಸೊನ್ನೆ ಪಾಸ್ ಆಗಿದ್ದೀನಣ್ಣ.
ಮತ್ತೆ ಅದು ಎಲ್ಲಿ ಎಲ್ಲಿ ಓದಿದ್ ನೀವು?
ಆ
ಎಲ್ಲಿ ಓದಿದ್ದು?
ನಮ್ಮೂರ್ ಕೆರೆ ಮೇಲೆ.
ಹ್ಮ್ ಚೆನ್ನಾಗೇ ಓದಿದ್ರ. ನಮ್ದು ಇನ್ನ ನಾವು ಎಸ್ ಎಲ್ ಸಿ ಫೇಲು.
ನಾವ್ ಸೊನ್ನೆ ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ,
ಏನ್ ಕೆಲ್ಸ?
ಮೇಷ್ಟ್ರ ಕೆಲ್ಸನೋ ಬ್ಯಾಂಕಿಂಗ್ ಕೆಲ್ಸನೋ ಅಥವಾ ಯಾವ್ದನ ಪೊಲೀಸ್ ಆಫೀಸ್ ಕೆಲ್ಸಕ್ಕೆ ಹೋಗ್ಬೋದಾಯ್ತು.
ಮಾ ಏನ್ ಹೋಗ್ ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಆ
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕಣ್ಣ? ನಾವ್ ಹೋಗಲ್ಲ ಕೆಲ್ಸಕ್ಕೆ. ಏನ್ ಹೋಗ್ಬೇಕು ಹೇಳ್ರಿ?
ಒಟ್ಟಿಗೆ ಏನ್ ತಿಂತೀಯ ಮತ್ತೀಗ?
ಆ
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, chapati, mutton, chicken, fish, chicken, mutton, ಏಡಿಕಾಯಿ, ಆಮೇಲೆ ಬ ತರಕಾರಿ, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು, ಹುಳ್ಳಿಕಾಯಿ, ಬದನೆಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ಹುಳಿ ಸೊಪ್ಪು.
ಯಾರು ಮಾತಾಡಿದ್ರೆ ತಿಕ್ಲಿಡಿದಂಗಿರೋ ಚಾನ್ಸೇ ಇಲ್ಲ. ಹ್ಮ್ ಇವತ್ತು ನನ್ಗೆ ತಿಕ್ಲಿಡ್ಸತಕ ಬಿಡಲ್ಲ ಅನ್ನೋ ಕಾಣುತ್ತೆ. ನೀವು ಯಾವ್ದೋ ನಂಬರ್ಗೆ ಏನೋ ತಪ್ಪಿ ಮಾತಾಡಿದ್ರೆ ಸ್ವಾಮಿ, ನಾನು ನಾನು ಮನಸ್ಸಲ್ಲ ನಾನು.
ಅಣ್ಣ, ಈಗ ಕೆಲ್ಸಕ್ಕೆ ಏನ್ ಹೋಗ್ಬೇಕು ಹೇಳಣ್ಣ ನೀನು?
ಆ ರೇ ಕೆಲ್ಸ ಹೊಟ್ಟೆ ಪಾಟ್ ನಡೆಯೋದ್ ಬೇಡವಾ? ಬಟ್ಟೆ ಬರೆ, ಸೋಪು, ಶಾಂಪು, ಮನೆಗೆ ಸಕ್ಕರೆ ಟೀ ಪಟ್ನ.
ಅಣ್ಣ ಅಣ್ಣ ನಾನು ಬಟ್ಟೆನೇ ಚೇಂಜ್ ಮಾಡಲ್ಲ, ಸ್ನಾನನೇ ಮಾಡಲ್ಲ ನಾನು, ಗೊತ್ತಾ ನಿಮ್ಗೆ?
ಆ
ನಾನು ಬಟ್ಟೆನೂ ಚೇಂಜ್ ಮಾಡಲ್ಲ, ಸ್ನಾನನೂ ಮಾಡಲ್ಲ ನಾನು.
ಹಾ ಹಾ ಆಮೇಲೆ
ಇನ್ನೇನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು? ಶಾಂಪು, ಬಟ್ಟೆ ತಗೊಳ್ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬೇಕು. ನಾನು ಸ್ನಾನನೇ ಮಾಡಲ್ಲ, ಬಟ್ಟೆನೂ ಚೇಂಜ್ ಮಾಡಲ್ಲ. ನಾನು ನೀರು ಕುಡಿಯಕ್ಕೊಂದ್ ಬಿಟ್ರೆ ನನ್ ಸ್ನಾನ ಮಾಡಕ್ ಉಪಯೋಗಿಸೋದೇ ಇಲ್ಲ ನಾನು ನೀರು.
ದೇವ್ರು ನಿಮ್ಮ ಮನೆ ದೇವ್ರೇ ಅದು?
ಆ
ನಿಮ್ಮ ಮನೆ ದೇವ್ರು.
ಹಂಗಂದ್ರೆ?
ನೀವು ಎದ್ರೆ ಬಗಾದ ತೊಳ್ಕೊಂಡು ಊದ್ಗಡ್ಡೆ ಹೆಜ್ಜೆದ್ ಯಾವ ದೇವ್ರು?
Narasimhanna Ballapura.
ಅಯ್ಯೋ ಅಯ್ಯೋ ಮಗ, ಒಂಚೂರು ಕಾಲೇಜ್ ಬಾ.
ಏನಣ್ಣ? ಕಾಳು ಇದ್ಕಿದ್ ಬೆಳೆ ಏನ್ ಮಾಡಲ್ಲ ನಾವು, ಇದ್ಕಿದ್ ಬೆಳೆ ಸಾರು ಮಾಡಿರ್ತಿಲ್ಲ, ಕಾಳು ಇದ್ಕಲ್ಲ ಬಿಡ್ರಿ. ಯಾವ್ರಾಗ ಬರ್ತಾ ಇಲ್ಲ ಈಗ.
ಅಯ್ಯೋ, ಕಾಲನ್ನ ಎಸಗ್ ಬರ, ಕಾಲ್ ಎಸಗ್ ಬರೋ ಮಾತ್ರೆ ಬೇರೆ ಇಲ್ಲೋ. ಅಯ್ಯೋ.
ಇಲ್ಲ, ಇದ್ಕಿದ್ ಬೆಳೆ ಸಾರು ಮಾಡಲ್ಲ ಬಿಡೋಣ, ಕಾಳೇನ್ ಎತ್ಕೋದು ಇದ್ಕದೇನ್ ಬೇಡ.
ಐ ಏನು ನಿನ್ನೆಲ್ಲ ಮಾತಾಡ್ತಾರ, ನಮ್ಗೆ ಇಲ್ಲಿ ತಿಕ್ಕ ಹರ್ದು ಹೋಗ್ತಾಳೆ. ನಮ್ಗ್ ಗಾಡಿಗೆಲ್ಲ ಓಡಾಡಿ ಓಡಾಡಿ ಅಷ್ಟು ಬರ್ತೈತಿ ಒಂದ. ಹ್ಮ್.
ಏನಣ್ಣ? ಒಂದು
ಥೋ, ನಮ್ಮ ಕರ್ಮನಾಗ ಯಾಕ ಏನು ಅಂತ ತಿಳ್ಕೊಳ ನಾವು, ಏನ್ ಮಾಡೋಣ, ಏನಪ್ಪ ಕರ್ಮ. ಇಲ್ಲಿ ಜನ ಮನೆಗ್ ಮಾತ್ ಕೇಳಲ್ಲ, ಅಲ್ಲಿ ನೋಡ್ರಿ ದುಡ್ಡು ಬೇರೆ ಕೈಯಾಗ ಕಾಸಿಲ್ಲ, ಈಗ ಏನ್ ಮಾಡೋದು?
ಅಣ್ಣ ಊಟ ಮಾಡಿದ್ರಣ್ಣ ಅಲ್ಲಿ?
ಆ, ಆ,
ಆ
ಸ್ವಾಮಿ, ನಾನು ಯಾರಿಗೂ ಮಾಡಿದ್ರೆ ನೀವು, ನಾನು ಯಾರು ಅಲ್ಲ, ನಾನು ನಾನು ಮನಸ್ಸಿನಲ್ಲ, ನಾನು ಯಾವ ಊರ್ ಕಡೆಗ್ ಮಾಡಿದ್ರೆ ನೋಡಿ, ನಂಬರ್ ಚೆಕ್ ಮಾಡಿ ನೋಡಿ ಇನ್ನೊಂದ್ಸಲ. ಯಾಕೆ ಸ್ವಾಮಿ ನಮ್ಮನ್ನ ನೀವು ಫೋನ್ ಮಾಡಾಟಕ್ ನಾ ಸುಮ್ನೆ ಯಾ ಸುಳೆ ಮಕ್ಕಂಡಿಡ್ದ ಫೋನ್ ನಮ್ ಕರ್ಮನ.
ಅಣ್ಣ ಊಟ ಅಣ್ಣ?